ಇವತ್ತು ಒಂದು ತುಂಬ ವಿಶೇಷವಾದ ದಿನ ನನ್ನ ಮಟ್ಟಿಗೆ ವೈಯಕ್ತಿಕವಾಗಿ. ಯಾಕಂದರೆ ನಾನು ಈ ಮನೆ ಕಟ್ಟಿಸಿ, ಅಂದರೆ ನಮ್ಮ ತಂದೆ ತಾಯಿಯವರ ಮಹದಾಸೆಯ ಒಂದು ಮನೆಯಾಗಿರಬೇಕು ಅಂತ ನಾವು ಕಟ್ಸೋಕ್ಕೆ ಶುರು ಮಾಡಿ ಇಲ್ಲೇ ಬಂದು ನಾವು ವಾಸಿಸ್ತಾ ಇದ್ದು ಈಗಾಗಲೇ ಎಂಟು ವರ್ಷಗಳೇ ಕಳೆದೋಯ್ತು. ಈ ವೆ ಎಂಟು ವರ್ಷಗಳಲ್ಲಿ ನಂಗೆ ತುಂಬ ಆಸೆ ಇತ್ತು ಮುಂಚೆಯಿಂದನೂ. ನಮ್ಮ ಈ ಪತ್ರಕರ್ತ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ. ಯಾಕಂದರೆ ನನಗೆ ಏನೇ ಗೊಂದಲಗಳಿರಲಿ, ಅದು ರಾಜಕೀಯದಿರಬಹುದು, ಎಷ್ಟೋ ಗೊಂದಲಗಳಿಗೆ ನಾನು ಒಂಥರ ನನ್ನ ಪರ್ಸ್ನಲ್ ಸ್ನೇಹಿತರಂತಲೇ ನಾನು ಮಾತಾಡುವಂಥದ್ದು. ಹಾಗಾಗಿ ನೀವೆಲ್ಲರೂ ಬಂದಿರೋದು ನನಗೆ ನನ್ನ ಒಂದು ಇನ್ನೊಂದು ಭಾಗ ಅಂತ ಹೇಳಬಹುದು. ಹಾಗಾಗಿ ತಮ್ಮೆಲ್ಲರಿಗೂ ನಾನು ನನ್ನ ಹೃದಯಾಳದಿಂದ ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಈ ಸಂಜೆ ಡಿ ಸಿ ನಾಗೇಶ್ ಅವರ ಹೆಸರಲ್ಲಿ ನಾನು ಅರ್ಪಿಸಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಅವರಿಗೂ ಸಹ ಈ ವೇದಿಕೆಯಲ್ಲಿ ಶ್ರದ್ಧಾಂಜಲಿಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಡಿ ಸಿ ನಾಗೇಶ್ ಅವ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನನ್ನ ಮೊದಲನೇ ಫೋಟೋ ತೆಗೆದಿದ್ದು ಡಿ ಸಿ ನಾಗೇಶ್ ಸರ್ ಅವರು. ನಮ್ಮ ತಂದೆಗೂ ತುಂಬ ಚೆನ್ನಾಗಿ ಗೊತ್ತು. ಅಂದರೆ ನಾವು ಒಂದು ಸಿನಿಮಾ ಮಾಡಬೇಕಾದ್ರೂ ಒಂದು ಸಿನಿಮಾಕ್ಕೆ ನನಗೆ ಅವಕಾಶ, ಇನ್ನೂ ಅವಕಾಶನೇ ಬಂದಿರಲಿಲ್ಲ. ಹರಿಣ ಹರಿಣಿ ಅಕ್ಕ ಏನು ಮಾಡಿದ್ರು, ಹರಿಣಿ ಅಕ್ಕ ಮದನ್ ಸರು ಡಿ ಸಿ ನಾಗೇಶ್ ಅವ್ರಿಗೆ ಹೇಳಿದ್ರು, ಬನ್ನಿ ಇಲ್ಲಿ ಹುಡುಗಿ ಇದ್ದಾಳೆ, ಇವಳಾಗಲೇ ಈಗ ತುಳು ಸಿನಿಮಾ ಮಾಡಿದಾಳೆ, ಒಂದು ಫೋಟೋ ತೆಗೀರಿ ಅಂತ ಹೇಳಿದ್ರು. ಅವತ್ತು ನಾವು ಆರ್ ಆರ್ ನಗರಲ್ಲಿ ಹರಿಣಿ ಅಕ್ಕನ ಮನೆ ಅಲ್ಲೇ ಇದ್ದರು ಅವರು, ಬಾಡಿಗೆ ಮನೆಯಲ್ಲಿ. ಅದೇ ಮನೆಯಲ್ಲೇ ಅವತ್ತು ನನ್ನನ್ನು ಉಳಿಸ್ಕೊಂಡು ಡಿ ಸಿ ನಾಗೇಶ್ ಸರ್ ಬೆಳಿಗ್ಗೆನೇ ಬಂದು ಆರು ಗಂಟೆಗೇ ಅಲ್ಲಿ ಫೋಟೋ ಶೂಟ್ ಮಾಡಿದರು. ಆ ಫೋಟೋ ಶೂಟ್ ಮಾಡಿದ ಮೊದಲ ಫೋಟೋ, ನನ್ನ ಮೊದಲ ಫೋಟೋ ಮಯೂರ ಮ್ಯಾಗಝೀನಿನ ಮುಖಪುಟಕ್ಕೆ ಆಯ್ಕೆಯಾಗಿ ಬಂದಿತ್ತು. ಹಾಗಾಗಿ ನನಗೆ ಕೊನೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಡಿ ಸಿ ನಾಗೇಶ್ ಅವ್ರ ಬಗ್ಗೆ ನುಡಿನಮನ ಮಾಡಬೇಕಾದ್ರೆ ನನ್ನನ್ನು ಸಹ ಕರೆದಿದ್ರು. ಅದಕ್ಕೆಲ್ಲ ಆಭಾರಿಯಾಗಿದ್ದೇನೆ. ಆದರೆ ಪತ್ರಕರ್ತರು ಅಂದರೆ ನಮಗೆ it is not a journalism ಅಥವಾ ಜರ್ನಲಿಸ್ಟ್ ಎಷ್ಟು ಬೇಕೋ ಅಷ್ಟೇ ವಿಷಯಕ್ಕೆ ತಕ್ಕ ಹಾಗೆ ಅಂತ ಇರಲಿಲ್ಲ. ಪ್ರತಿ ಸತಿ ನಮಗೊಂದು ಸಿನಿಮಾ ಮಾಡಬೇಕು, ಕೂಡ್ಲು ಸರ್ ಗೊತ್ತಾಗಿದ್ದಾರೆ ಅಂತ ಹೇಳಿದ ಕೂಡಲೇ ನಮ್ಮ ತಂದೆಯವರು ಸೀದಾ ಡಿ ಸಿ ನಾಗೇಶ್ ಸರ್ ಮನೆಗೆ ಹೋಗಿ ನಾವು ಎಷ್ಟೋ ಇದನ್ನು ತೊಗೊಂಡಿದ್ದೀವಿ. ಅವರ ಅವ್ರು ಹೇಳ್ತಾ ಇದ್ರು, ಇಲ್ಲ ಇಲ್ಲ ಅವ್ರ ಹತ್ರ ಹೋಗಿ ತೊಂದರೆ ಇಲ್ಲ, ಇವ್ರ ಹತ್ರ ಹೋಗಿ ನಾನೇ ಪರಿಚಯ ಮಾಡಿಸ್ತೀನಿ ಅಂತ. ಅಂದರೆ ಒಂಥರ ಮನೆಯವ್ರ ಥರನೇ ನೋಡ್ಕೊಳ್ಳೋ ಅಂತಹ ಒಂದು ವಾತಾವರಣ ಆವಾಗಿದ್ದಿದ್ದು. ಹಾಗಾಗಿ ನಾನು ಇವತ್ತಿನ ಈ ಈ ವೇದಿಕೆಯನ್ನು ಖಂಡಿತವಾಗ್ಲೂ ನಾನು ಡಿ ಸಿ ನಾಗೇಶ್ ಸರ್ಗೆ ಅರ್ಪಿಸ್ಬೇಕು ಅನ್ನೋಂಥದ್ದು ನನ್ನ ಮನದಾಳದ ಆಸೆ ಅಂತ ಹೇಳ್ಬೋದು.
ಅದಾದಮೇಲೆ ನನಗೆ ಮನಸ್ಸಿಗೆ ಬಂತು, ಈಗ ಡಿ ಸಿ ನಾಗೇಶ್ ಅವ್ರ ಸರ್ ಹೋಗ್ಬಿಟ್ರಂದ್ರೆ ಇನ್ನು ನಮಗೆ ನಮ್ಮವರು ಅಂತ ಹತ್ರದಲ್ಲಿರೋರು ಸಾಕಷ್ಟು ಜನ. ಅದರಲ್ಲಿ ಉದಯ್ ಮರ್ಕಿಣಿ ಸರ್ ನಮಗೆ ತುಂಬ ಹತ್ರದಲ್ಲಿದ್ದವರು. ಅಂದರೆ ಈ ಎಷ್ಟು ದೊಡ್ಡ ದೊಡ್ಡ ಜರ್ನಲಿಸ್ಟು, ಎಂಥ ಅವರಿಗೆ ಸಾಹಿತ್ಯ ಆಗಲಿ ಭಾಷೆ ಆಗಲಿ ಇದೆಲ್ಲ ಜ್ಞಾನವನ್ನು ಇಟ್ಕೊಂಡ್ರೂ ಸಹ ನನ್ನಂಥ ಒಂದು ಎಳೆಯ ವಯಸ್ಸಿನ ಒಬ್ಬ ಕಲಾವಿದೆಗೆ ಅಷ್ಟು ಮಹತ್ವವನ್ನು ಕೊಟ್ಟು ಸುಬ್ಬರಾವ್ ಅವರು, ಉದಯ್ ಮರ್ಕಿಣಿಯವರು, ಹೀಗೆಲ್ಲರೂ ಪ್ರತಿಯೊಬ್ಬರು ಅವರು ಪೇಪರಲ್ಲಿ ಏನು ಕೊಟ್ಟರು ಅಥವಾ ಇನ್ನೇನು ಮಾಡಿದ್ರು ಅನ್ನೋಕ್ಕಿಂತ ಹೆಚ್ಚಾಗಿ ನಾವೆಲ್ಲೇ ಭೇಟಿ ಆದ್ರೂ there was a exchange of thoughts and they would spend so much of time talking about so many things. ಅದು ಸಿನಿಮಾಗಳಾಗಿರಬಹುದು, ನಿರ್ದೇಶಕರಾಗಿರ್ಬೋದು, ಹೀಗೆ ಒಂದು ನಿಟ್ಟಿನಲ್ಲಿ ಅವರು ಪತ್ರಕರ್ತರಿಗಿಂತ ಹೆಚ್ಚಾಗಿ ಎಲ್ಲೋ ಒಂದು ಕಡೆ ನನಗೆ ವಿಷಯಕ್ಕೆ ಅನುಕೂಲವಾಗಿ ಬೇಕಾದಂತಹ ಒಂದು ಇನ್ನೂ ಹೆಚ್ಚಿನದಂಥ ಒಂದು ಜ್ಞಾನವಂತ ಕೊಡುವಂತಹ ಗುರುಗಳಾಗಿನೂ ಬಂದರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನನಗೆ ಇಲ್ಲಿ ಬಂದಿರೋದೇನೆಂದರೆ, ನನಗೆ ಭಾವನಾತ್ಮಕವಾಗಿ ನನಗಿವತ್ತು ನಾವು ಕಟ್ಟಿರುವಂತಹ ನಮ್ಮ ಮನೆಯಲ್ಲೇ ಇದು ನಡೀತಾ ಇರುವಂಥದ್ದು ಒಂದು ಪತ್ರಿಕಾಗೋಷ್ಠಿ. ಇಲ್ಲಿ ಸಾಕಷ್ಟು ಏನೇನೋ ಮಾಡಿದ್ದೀವಿ, ಆದರೂ ಸಹ ನಮ್ಮವರು ನನಗೆ ಮುಂಚಿಂದ ಯಾರ್ಯಾರು ಪರಿಚಯ ಇದ್ದಾರೆ, ಸರ್ ಇದ್ದಾರೆ ಈಗ, ಆಮೇಲೆ ಎಷ್ಟೋ ಜನ ರಿಟೈರ್ ಆಗಿದ್ದಾರೆ. ನಾಗೇಶ್ ಕುಮಾರ್ ಅವರನ್ನು ನಾನಿವತ್ತು ನೆನೆಸ್ಕೊಳ್ಬೇಕು ಇವತ್ತು. ಅಫ್ಕೋರ್ಸ್ ಮನು ಇದ್ದಾರೆ, ಮೋಕ್ಷೇಂದ್ರ ಅವರಿದ್ದಾರೆ, ಎಲ್ಲರೂ ಇದ್ದೀರಾ. ನಾಗೇಶ್ ಕುಮಾರ್ ಅವರು, Veeresh, he also played a major role ನನ್ನ ಕರಿಯರಲ್ಲಿ. ಅವರು ವೀರೇಶ್ ಅವರು ನನಗೆ ಒಂದು ಹೊಸದ ಹೊಸವಾದ ಒಂದು ಹೊಸದ ಹೊಸ ರೀತಿಯ ಒಂದು ಆಯಾಮವನ್ನು ಕೊಡ್ತಾ ಹೋದರು ನನ್ನ ವೃತ್ತಿ ಜೀವನಕ್ಕೆ ಬೇಕಾಗಿರುವಂತಹ. ಯಾಕಂದ್ರೆ ನಮಗೇನು ಅದರ ಬಗ್ಗೆ ಒಂದು ಏನೂ ಒಂದು ಜ್ಞಾನ ಇಲ್ಲ, ಸಿನಿಮಾ ಅಂದರೆ ಏನು, ಹೇಗಿರ್ಬೇಕು ನಾನು, ಅದಕ್ಕೋಸ್ಕರನೇ ಬಂದಿದ್ದೀನಿ, ಆ ಥರದ್ದೆಲ್ಲ ಇಲ್ಲ. So it these are the people who made me what I am today in the cinema industry. ಹಾಗೆ ಒಂದೊಂದೇ ಆಯಾಮವನ್ನು ಪ್ರತಿಯೊಬ್ಬರು ಒಂದೊಂದು ಘಟ್ಟದಲ್ಲಿ ಒಂದೊಂದು ಹೆಜ್ಜೆಯನ್ನು ತೋರಿಸ್ತಾ ಹೋದರು. ಈಗ ಹೊಸದ ಹೊಸದಾಗಿ ನಾನು ರಾಜಕೀಯಕ್ಕೆ ಬಂದಮೇಲಂತೂ ರಾಜಕೀಯ ನಿಟ್ಟಿನಲ್ಲೂ ಒಂದು ಮಾತುಕತೆಗಳಾಗುವಂಥದ್ದು, ರಾಜಕೀಯ ದೃಷ್ಟಿಯಿಂದನೂ ಮಾತುಕತೆಗಳಾಗುವಂಥದ್ದು. ಸೊ ಹಾಗಾಗಿ ಪ್ರತಿ ಹೆಜ್ಜೆಯಲ್ಲೂ ಪತ್ರಕರ್ತರು ನನಗೆ ಹೆಜ್ಜೆ ಹೆಜ್ಜೆಯಲ್ಲಿ ನನಗೆ ಗುರುಗಳಾಗಿ ಬಂದಿರೋದು ನನ್ನ ಅದೃಷ್ಟ. ಈ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಕೋರ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಈ ಸಂಜೆ ನಮ್ಮ ಮಧ್ಯೆ ಸದಾಶಿವ ಶೆಣೈಯವರು ಸಹ ಬರ್ತಿದ್ದಾರೆ, ಪತ್ರಕರ್ತ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾರೆ. ಆ್ಯಂಡ್ ಅಗೇನ್ ಸದಾಶಿವ ಶೆಣೈಯವರು ಸಹ, ಸುಬ್ರಹ್ಮಣ್ಯವರು, ಸದಾಶಿವ ಶೆಣೈಯವರು, ಇವರೆಲ್ಲ ಒಂಥರ ನನಗೆ ಫ್ಯಾಮಿಲಿಯಾಗಿ ಎಲ್ಲರೂ ನನಗೆ ಜೊತೆಯಲ್ಲಿ ಇರುವಂಥವ್ರು. ಎಲ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ನಾವು ಹೋಮ್ ಟೌನ್ ಪ್ರೊಡಕ್ಷನ್ಸ್ ಅನ್ನೋ ಒಂದು ಸಂಸ್ಥೆಯನ್ನು ಶುರು ಮಾಡಿ ಈಗ ಆಗಲೇ ಹದಿನೈದು ವರ್ಷಗಳಾಯಿತು. ಈ ಹದಿನೈದು ವರ್ಷಗಳ ನಮ್ಮ ಒಂದು ಸಣ್ಣದಾದ ಅನುಭವ. ಹಾಗೆಯೇ ನಾವು ಸಿನಿಮಾ ಮಾಡಿದ್ದು ಒಂದೇ ಪ್ರೊಡಕ್ಷನ್ನು, ನಿರುತ್ತರ ಅನ್ನುವಂಥದ್ದು.
ಅದಕ್ಕಿಂತ ಹೆಚ್ಚಾಗಿ ನಾವು ನಮ್ಮನ್ನು ನಾವು ಅಸೋಸಿಯೇಟ್ ಮಾಡ್ಕೊಂಡಿದ್ದೆಲ್ಲಪ್ಪ ಅಂತ ಹೇಳಿದ್ರೆ, ಒಂದು ಸಂಗೀತ ಮತ್ತು ನೃತ್ಯದ ಈ ಪ್ರಪಂಚದಲ್ಲಿ ನಮ್ಮನ್ನು ನಾವು ಅಸೋಸಿಯೇಟ್ ಮಾಡ್ಕೊಂಡ್ವಿ. ನಾವೆಷ್ಟೇ ದೂರ ಹೋಗ್ಬೇಕು ಹೋಗ್ಬೇಕಂತ ಇದ್ರೂ ಈ ಕ್ಲಾಸಿಕಲ್ ಶಾಸ್ತ್ರೀಯ ಸಂಗೀತ ಮತ್ತು ಶಾಸ್ತ್ರೀಯವಾದಂತಹ ಕಲಾ ಪ್ರಕಾರಗಳು ನಮ್ಮನ್ನು ಬಿಡ್ತಾ ಇರಲಿಲ್ಲ. ಹಾಗಾಗಿ we started producing or we started coming up with we started becoming a production house to produce a conceptualise thematic concerts, and we became very popular, I must say. ಅದನ್ನು ಹೇಳಲಿಕ್ಕೂ ನಂಗೆ ತುಂಬ ಹೆಮ್ಮೆ ಇದೆ, ಯಾಕಂದರೆ ಯಾರೂ ಮಾಡದೇ ಇರುವಂತಹ ಕಾನ್ಸರ್ಟ್ಸ್ ಮಾಡಿದ್ವಿ. ಇನ್ನೂ ಮಾಡಬೇಕು ಅನ್ನೋ ಅಂಥ ಒಂದು ಹುರುಪು ಹುಮ್ಮಸ್ಸಿಂದ ಇವತ್ತು ನಾವು ಈ ವೇದಿಕೆಯಲ್ಲಿದ್ದೀವಿ. ಕಲಾವಿದರನ್ನು, ಅದು ದೊಡ್ಡ ದೊಡ್ಡ ಮಾಸ್ಟ್ರೋಸನ್ನು ಒಟ್ಟಾಕೋದು ತುಂಬ ಕಷ್ಟ. ಅವರಿಗೆ ನಾವು ಕೊಟ್ಟಂತಹ ಶೀರ್ಷಿಕೆ, ನಾವು ಕೊಟ್ಟಂತಹ ಸಾರಾಂಶದಲ್ಲಿ ಅವರು ಸಂಗೀತವನ್ನು ಅಳವಡಿಸ್ಬೇಕು, ಅದೇ ರೀತಿಯಲ್ಲಿ ಅವರು ಪ್ರಸ್ತುತಿಯನ್ನು ಮಾಡಬೇಕು ಅಂತ ಹೇಳುವಾಗ ಯಾರೂ ಒಪ್ತಾನೆ ಇರಲಿಲ್ಲ. ಅಂಥ ಸಮಯದಲ್ಲಿ ನಾನು ಸಂಹವ್ ನನಗೆ ಎಲ್ಲ ಕಲಾವಿದರು, ಸಂಬಡಿ ಲೈಕ್ ನೀಲಾದ್ರಿ ಕುಮಾರ್ ಇರಬಹುದು, ವಿಶ್ವಮೋಹನ್ ಭಟ್ ಇರಬಹುದು, ಇಲ್ಲಿ ನಮ್ಮಲ್ಲಿ ಈ ನನ್ನ ಹೂವು ಫೌಂಡೇಶನ್ ಸಂಸ್ಥೆಯ ಉದ್ಘಾಟನೆಯನ್ನು ಈ ಮನೆಯಲ್ಲಿ ಮಾಡಿರೋವಂಥವ್ರು ವಿದ್ಯಾಭೂಷಣರು ಸ್ವತಃ ಬಂದು ಅವತ್ತಿಲ್ಲಿ ಹಾಡಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹೀಗಾಗಿ ಒಂದು ಕಲೆಯಲ್ಲಿನ ಒಂದು ಪ್ರಪಂಚ ನನಗೆ ಯಾವತ್ತೂ ಒಂದು ಅಪ್ಪುಗೆಯನ್ನು ಕೊಡ್ತಾ ಹೋಯಿತು, ಪ್ರೀತಿಯನ್ನು ಕೊಡ್ತಾ ಹೋಯಿತು, ಹುರಿದುಂಬಿಸ್ತಾ ಹೋಯಿತು. ಆ ಒಂದು ಸಣ್ಣದಾದ ನಮ್ಮ ಪರಿಚಯವನ್ನು, ಕಿರಿದಾದ ಒಂದು ನೋಟವನ್ನು ನಾನು ನಿಮಗೆಲ್ಲರಿಗೂ ಪ್ರಸ್ತುತಿಪಡಿಸಬೇಕು ಅಂದ್ಕೊಂಡಿದ್ದೀನಿ. We have a small visual presentation for you. Please do have a look. Thank you.